ನರ್ತನದ ವೇಳೆ ದೈವ ಪವಾಡ,
ಇವತ್ತು ನಾವು ತುಂಬಾನೇ ಮುಖ್ಯವಾದ ಕ್ಷೇತ್ರಕ್ಕೆ ಬಂದಿದ್ದೀವಿ. ಶ್ರೀ ಕ್ಷೇತ್ರ ಬಂಡೂರಮ್ಮ ದೇವಸ್ಥಾನದಲ್ಲಿದ್ದೀವಿ.
ಬೆಚ್ಚಿ ಬೀಳಿಸೋ ದೈವ ಪವಾಡ.
ಪವಾಡಗಳು ನಡೆಯಿತು ಕಣ್ಮುಂದೆನೆ, ಕೋಲ ನಡೆಯುವಂತದ್ದು. ಇಲ್ಲಿ ಮುಖ್ಯವಾಗಿ ಅಮಾವಾಸ್ಯೆ ಟೈಮಲ್ಲಿ ತುಂಬಾ ವಿಶೇಷವಾಗಿ ಪೂಜೆ ನಡೆಯುತ್ತೆ.
ಭೂತಕಾಳಿ ವಾಕ್ಯ ಕೇಳಿ ಭಕ್ತರು ಶಾಕ್ ಆದ್ರ.
ಬರ- ಬರುವಂತ ಭಕ್ತಾದಿಗಳಿಗೆ ಯಾರೇ ಆಗಿರ್ಲಿ ಅಮ್ಮನವ್ರ ಹತ್ರ ಬೇಡಿಕೆ ಇಟ್ಟಿ ಅವ್ರಿಗೆ ಒಳ್ಳೇದನ್ನ ಮಾಡ್ಕೊಡಮ್ಮ ಅಂತ ಕೇಳ್ಕೊಳ್ತೀರಾ?
ಶ್ರೀ ಬಂಡೂರೇಶ್ವರ ಸಾನ್ನಿಧ್ಯದಲ್ಲಿ ದೈವಗಳ ಸಂಚಾರ.
ಅಲ್ಲಿ ಧರ್ಮದ ಕಾರ್ಯಕ್ಕಾಗಿ ಭಕ್ತರ ಒಳಿತಿಗಾಗಿ ದೇವಿ ಇಲ್ಲಿ ಹುತ್ತದ ರೂಪದಲ್ಲಿ ಬಂದು ನೆಲೆಯಾಗಿ
ಇಲ್ಲಿ ದೈವಗಳು ಹೇಗೆ ಆಹ್ವಾನವಾಗುತ್ತೆ ಗೊತ್ತಾ?
ಶ್ರೀ ದೇವಿಯ ಏಕೈಕ ದೇವಸ್ಥಾನ ಅಂತ ಹೇಳಿದ್ರೆ ನಮ್ಮ ಬಂಡೂರೇಶ್ವರಿ ದೇವಸ್ಥಾನ, ಭೂತಾರಾಧನೆ ನಡೆಯುವಂತ ಕ್ಷೇತ್ರ.
ಭೂತಕಾಳಿ ಬಂಡೂರೇಶ್ವರಿ ದೇವಿಗೆ ಮೊರೆ ಹೋದರೆ ಏನಾಗುತ್ತೆ ಗೊತ್ತಾ?
ಮುಡಿಯಕ್ಕಿಯನ್ನು ತಂದು ಸಮರ್ಪಣೆ ಮಾಡ್ತಾ ಇದ್ದಾರೋ ಅಂತವರ ಕಷ್ಟಗಳಿಗೆ ಸಂಬಂಧಪಟ್ಟಂತೆ ಶಾಶ್ವತವಾದಂತ ರೀತಿಯಲ್ಲಿ ಪರಿಹಾರವನ್ನ ನೀಡ್ತಾ ಬಂದಿದ್ದಾಳೆ. ಪ್ರಸಾದವನ್ನು ಸ್ವೀಕಾರ ಮಾಡಿದ್ರೆ ಸಂತಾನ ಆಗ್ತದಂತೆ ಅವಳು ಕೊಟ್ಟಂತ.
ನೀವು ನೋಡ್ತಾ ಇದ್ದೀರಾ ವಿ ಒನ್ ಸುದ್ದಿ ವಾಹಿನಿ. ಹೊನ್ನಾವರದಲ್ಲಿ ಶಕ್ತಿಪೀಠವಾಗಿ ನೆಲೆಸಿರುವ ಬಂಡೂರೇಶ್ವರಿ ಅಮ್ಮನವರು ವಿಗ್ರಹ ರೂಪದಲ್ಲಿ ಸಿಕ್ಕಿರುವ ಈ ಜಗನ್ಮಾತೆ ತುಂಬಾನೇ ಪವರ್ಫುಲ್ ಆಗಿದ್ದಾರೆ. ಶಕ್ತಿ ಎಂದರೆ ಬಂಡೂರೇಶ್ವರ, ಬಂಡೂರ ಎಂದರೆ ಶಕ್ತಿ. ಇಲ್ಲಿ ತುಂಬಾನೇ ಪವಾಡವನ್ನ ಮಾಡುತ್ತಿರುವ ಬಂಡೂರ ಅಮ್ಮನವರು ಎಲ್ಲರಿಗೂ ಶಕ್ತಿಪೀಠವಾಗಿ ಸಿಕ್ಕಿರುವಂತಹ ಬಂಡೂರೇಶ್ವರಿ ವಿಗ್ರಹ ಪಲ್ಲಕ್ಕಿ ಉತ್ಸವ ರೂಪದಲ್ಲಿ ಸಾಕಷ್ಟು ಭಕ್ತಾದಿಗಳ ಮನೆಗೆ ಸ್ವತಃ ನನ್ನ ಭಕ್ತರ ಮನೆಗೆ ನಾನು ಹೋಗ್ತೇನೆ ಎಂದು ಹೋಗುತ್ತಿದ್ದಾರೆ. ಪೂಜೆ ಪುನಸ್ಕಾರವನ್ನ ಮಾಡಿಸಿಕೊಂಡು ಬರುತ್ತಿದ್ದಾರೆ. ಇಲ್ಲಿನ ಶಕ್ತಿ ಹೇಳಲು ಅಸಾಧ್ಯ. ತುಂಬಾನೇ ವಿಶೇಷವಾಗಿ ಪ್ರತಿ ಅಮಾವಾಸ್ಯೆ ದಿನ ಭೂತಕಾಳಿ ವಾಕ್ಯವಿರುತ್ತದೆ. ಅದೆಷ್ಟೋ ಸಾವಿರಾರು ಜನ ಭೂತಕಾಳಿ ವಾಕ್ಯ ಕೇಳ್ತಾ ಇದ್ದಾರೆ. ಸಂತಾನ ಭಾಗ್ಯ ಕೊಡುವ ಬಂಡೂರೇಶ್ವರಿ ಅಮ್ಮನವರು ಹಣಕಾಸಿನ ಸಮಸ್ಯೆ ಏನೇ ಇರಲಿ ಸಾಕು, ಕೋರ್ಟ್ ವಿಚಾರ ನೀವು ಅಂದುಕೊಂಡಿದ್ದು ಕ್ಷಣದಲ್ಲಿ ಕೆಲಸ ಆಗಬೇಕು ಅಂದ್ರೆ ಬಂಡೂರೇಶ್ವರಿ ದರ್ಶನ ಪಡೆಯಿರಿ. ದೇವಿ ಎಲ್ಲ ಕನಸನ್ನ ನನಸು ಮಾಡಿಕೊಡ್ತಾಳೆ. ಹಾಗೂ ಇಲ್ಲಿನ ಧರ್ಮಾಧಿಕಾರಿಗಳಾದ ದೇವಿ ನಿಮ್ಮ ಕನಸುಗಳನ್ನೆಲ್ಲ ನನಸು ಮಾಡಿಕೊಡ್ತಾಳೆ. ಹಾಗೂ ಇಲ್ಲಿನ ಧರ್ಮಾಧಿಕಾರಿಗಳಾದ ಪ್ರಶಾಂತ್ ಗುರುಗಳು ಸಹ ಅದೆಷ್ಟೋ ಬಂದಂತಹ ಭಕ್ತಾದಿಗಳಿಗೆ ಅವರಿಗೇನು ಕಷ್ಟ ಬಂದಿದ್ದಾರೆ ಎಂಬುದರ ಬಗ್ಗೆ ಕುರಿತು ವಿಚಾರಣೆ ಮಾಡಿ ತಾಯಿ ಹತ್ರ ಮುಡುಪು ಇಡುತ್ತಾರೆ. ಅವರ ಕಷ್ಟ ಸರಳ ರೀತಿಯಂತೆ ನೆರವೇರಲಿ ಎಂದು ಹಾರೈಸುತ್ತಾರೆ. ನೀವು ಸಹ ಕ್ಷೇತ್ರಕ್ಕೆ ಆಗಮಿಸಿ ಭಂಡೂರು ಭೂತಕಾರಿ ದರ್ಶನ ಪಡೆದು ಧನ್ಯರಾಗಿ. ತಾಯಿ ಬಂದು ಹೇಗೆ ನೆಲೆಸಿಕೊಂಡಿದ್ದಾಳೆ ಎಂಬುದರ ಕುರಿತು ಮಾಹಿತಿ ಕೊಡುತ್ತಾರೆ. ಇನ್ನು ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕಾಣುತ್ತಿರುವ ನಂಬರನ್ನ ಸಂಪರ್ಕಿಸಿ. ಜಿಲ್ಲೆ ಉತ್ತರ ಕನ್ನಡ, ತಾಲೂಕು ಹೊನ್ನಾವರ, ಪೋಸ್ಟ್ ಚಿಕನ್ ಕೋಡು, ಹೇರಾವಲಿ ಗ್ರಾಮ, ಭಂಡೂರು. ಮತ್ತಷ್ಟು ಸುದ್ದಿಗಳಿಗಾಗಿ ತಪ್ಪದೆ ನೋಡ್ತಾ ಇರಿ ವಿ ಒನ್ ಸುದ್ದಿ ವಾಹಿನಿ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
ಆ ನಮಸ್ತೆ ವೀಕ್ಷಕರೇ, ಈ ಒಂದು ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ನಾವು ತುಂಬಾನೇ ಮುಖ್ಯವಾದ ಕ್ಷೇತ್ರಕ್ಕೆ ಬಂದಿದ್ದೀವಿ. ಶ್ರೀ ಕ್ಷೇತ್ರ ಬಂಡೂರಮ್ಮ ದೇವಸ್ಥಾನದಲ್ಲಿದ್ದೀವಿ. ಇವತ್ತು ತುಂಬಾನೇ ಮುಖ್ಯವಾಗಿ ಆ, ಹೇಳ್ಬೇಕು ಅಂತಂದ್ರೆ ಆ ಸಾಕಷ್ಟು ವಿಶೇಷವಾಗಿ ನೀವು ನೋಡಿದ್ರಿ, ಒಂದಷ್ಟು ಪವಾಡಗಳು ನಡೀತು ಕಣ್ಮುಂದೆನೆ, ಕೋಲ ನಡೆಯುವಂತದ್ದು. ಇಲ್ಲಿ ಮುಖ್ಯವಾಗಿ ಅಮಾವಾಸ್ಯೆ ಟೈಮಲ್ಲಿ ತುಂಬಾ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಯಾವ ತರ ಪೂಜೆ ನಡೆಯುತ್ತೆ, ಯಾವ ತರ ಇಲ್ಲಿ ಆ ಗುರುಗಳು ಬಂದು ಪೂಜೆ ಮಾಡ್ತಾರೆ, ಭಕ್ತಾದಿಗಳಿಗೆ ಯಾವ ತರ ಒಳ್ಳೇದು ಆಗ್ತಿದೆ ಅನ್ನೋದ್ರ ಬಗ್ಗೆ ಕೇಳೋಣ ಬನ್ನಿ. ಗುರುಗಳೇ ನಮಸ್ತೆ, ನಮ್ ಕಾರ್ಯಕ್ರಮ ಸ್ವಾಗತ.
ನಮಸ್ತೆ. ನಮಸ್ತೆ.
ಆ ಇಲ್ಲಿ ನೀವು ಪೂಜೆ ಮಾಡ್ತಿರ್ತೀರಾ, ಬರೋ ಬರುವಂತ ಭಕ್ತಾದಿಗಳಿಗೆ ಯಾರೇ ಆಗಿರ್ಲಿ ಅಮ್ಮನವ್ರ ಹತ್ರ ಬೇಡಿಕೆ ಇಟ್ಟಿ ಅವ್ರಿಗೆ ಒಳ್ಳೇದನ್ನ ಮಾಡ್ಕೊಡಮ್ಮ ಅಂತ ಕೇಳ್ಕೊಳ್ತೀರಾ.
ಹೌದು, ಹೌದು.
ಅದು ಯಾವ ತರ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ನೀವು ಅನ್ನೋದ್ರ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಕೊಡಿ.
ಕ್ಷೇತ್ರದ ಬಗ್ಗೆ ತಿಳಿಸ್ಬೇಕು ಅಂತ ಆದಲ್ಲಿ ಆ ಶ್ರೀ ಕ್ಷೇತ್ರ ಭಂಡೂರು ಇದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಹೇರಾವಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಚ್ಚ ಹಸಿರಿನ ವನಸರಿಯ ಮಡಿಲಲ್ಲಿ ನೆಲೆಯಾದಂತ ಒಂದು ಪುಣ್ಯಕ್ಷೇತ್ರ. ಶ್ರೀದೇವಿಯ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಸುಮಾರು ಏಳ್ನೂರ ಎಂಬತ್ತು ವರ್ಷಗಳ ಹಿಂದೆ ಕದಂಬ ದೊರೆ ಮಯೂರವರ್ಮನ ಆಳ್ವಿಕೆಯಲ್ಲಿ ನಡೆದಂತಹ ಒಂದು ಧರ್ಮ ಸಂಘರ್ಷದಲ್ಲಿ ದೇವಿಯ ಮೂಲ ದೇವಸ್ಥಾನ ಹಾಳಾಯಿತು ಅನ್ನುವಂಥದ್ದು ಒಂದು ಪ್ರತೀತಿ ಇದೆ. ಆ ಮಯೂರವರ್ಮನ ಆಳ್ವಿಕೆಯಲ್ಲಿ ವಿಜೃಂಭಿತವಾಗಿ ಮೆರೆದಾಡುವಂತಹ ದೇವಾಲಯ ಇದಾಗಿದೆ. ಇದು ಮೂಲವಾಗಿ ಇಲ್ಲಿದ್ದಂಥದ್ದಲ್ಲ, ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ಬೆಟ್ಟದಲ್ಲಿ ಮೂಲ ಜಾಗ ಇದೆ. ಅಲ್ಲಿ ಧರ್ಮದ ಕಾರ್ಯಕ್ಕಾಗಿ ಭಕ್ತರ ಒಳಿತಿಗಾಗಿ ದೇವಿ ಇಲ್ಲಿ ಹುತ್ತದ ರೂಪದಲ್ಲಿ ಬಂದು ನೆಲೆಯಾಗಿ ಬಂದಂತ ಭಕ್ತಾದಿಗಳ ಇಷ್ಟಾರ್ಥವನ್ನ ಪ್ರಾಪ್ತಿ ಮಾಡ್ತಾ ಬಂದಿದ್ದಾಳೆ ಇದುವರೆಗೂ. ತನ್ನ ಮಗನು ಮತ್ತು ಧರ್ಮದ ರೂವಾರಿಯಾದಂತಹ ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳಾದಂತಹ ಶ್ರೀ ಪ್ರಶಾಂತ್ ಗುರೂಜಿಯವರ ಮೂಲಕವಾಗಿ ಬಂದಂತಹ ಎಲ್ಲ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳಿಗೆ ಸಂಬಂಧಪಟ್ಟಂತೆ ಶಾಶ್ವತವಾದಂತ ರೀತಿಯಲ್ಲಿ ಪರಿಹಾರವನ್ನ ಶ್ರೀದೇವಿ ಇದುವರೆಗೂ ನೀಡ್ತಾ ಬಂದಿದ್ದಾಳೆ.
ವಿಶೇಷವಾಗಿ ಹೇಳಬೇಕು ಅಂತ ಆದಲ್ಲಿ ಶ್ರೀದೇವಿಗೆ ಸಂಬಂಧಪಟ್ಟಂತೆ ಭಕ್ತಾದಿಗಳು ತಮ್ಮ ಮನೆಯಲ್ಲಿ ಒಂಬತ್ತು ವಾರಗಳ ಕಾಲ ಬಿಳಿ ಬಟ್ಟೆಯಲ್ಲಿ ಮುಂಜಾನೆ ಎದ್ದು ಸ್ನಾನವನ್ನಗೈದು ಶ್ರೀದೇವಿಯ ನಾಮಾಂಕಿತದಲ್ಲಿ ಒಂದು ಬಿಳಿ ಬಟ್ಟೆಯಲ್ಲಿ ಒಂದು ಬಗಸೆ ಅಕ್ಕಿಯನ್ನ, ಅದೇ ಪ್ರಕಾರವಾಗಿ ಒಂದು ತೆಂಗಿನಕಾಯಿಯನ್ನ, ಒಂದು ಮುಷ್ಟಿ ನಾಣ್ಯವನ್ನ ಮತ್ತೆ ಒಂದು ಬೆಲ್ಲದ ಅಚ್ಚನ್ನ ಮುಡಿಯನ್ನ ಕಟ್ಟಿ ಸಂಕಲ್ಪವನ್ನ ಮಾಡಿ ಪೂಜಾ ಸಾನ್ನಿಧ್ಯದಲ್ಲಿ ಇಟ್ಟು ಪೂಜಿಸಿ ತಮ್ಮ ಕಷ್ಟಗಳನ್ನ ಪ್ರಾರ್ಥನೆಯನ್ನ ಗೈದು ಬರಿಗಾಲಲ್ಲಿ ಬರುವಾಗ, ದೇವಾಲಯಕ್ಕೆ ಬರುವಾಗ ಬರಿಗಾಲಲ್ಲಿ ಬಂದು ಶ್ರೀದೇವಿಯ ಮಡಿಲಿಗೆ ಸಮರ್ಪಣೆ ಮಾಡಿದಾಗ ಅವರ ಎಲ್ಲ ಕಷ್ಟಗಳನ್ನ ತಾನು ಪರಿಹಾರ ಮಾಡ್ತೇನೆ ಅನ್ನುವಂಥದ್ದು ಶ್ರೀದೇವಿಯ ವಾಕ್ಯ. ಅದೇ ರೀತಿಯಾಗಿ ಯಾರು ಒಂಬತ್ತು ವಾರಗಳ ಕಾ ಪರ್ಯಂತ ತಪ್ಪದೆ ಶ್ರೀದೇವಿಯಲ್ಲಿ ಮುಡಿಯಕ್ಕಿಯನ್ನು ತಂದು ಸಮರ್ಪಣೆ ಮಾಡ್ತಾ ಇದ್ದಾರೋ ಅಂತವರ ಕಷ್ಟಗಳಿಗೆ ಸಂಬಂಧಪಟ್ಟಂತೆ ಶಾಶ್ವತವಾದಂತ ರೀತಿಯಲ್ಲಿ ಪರಿಹಾರವನ್ನು ನೀಡ್ತಾ ಬಂದಿದ್ದಾಳೆ ತಾಯಿ. ಕ್ಷೇತ್ರದಲ್ಲಿ ಅಮಾವಾಸ್ಯೆಗೆ ವಿಶೇಷವಾದಂತಹ ಸೇವೆ, ಪೂಜಾ ಪುನಸ್ಕಾರಗಳು ನಡೀತದೆ. ಅಮಾವಾಸ್ಯೆಯಂದು ಶ್ರೀದೇವಿಗೆ ವಿಶೇಷವಾದಂತಹ ಪೂಜೆ, ಅಲಂಕಾರ, ಅದೇ ರೀತಿಯಾಗಿ ಭೂತಾರಾಧನೆ ನಡೀತದೆ. ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ನಡೆದಿರ್ಲಿಕ್ಕಿಲ್ಲ ಭೂತಾರಾಧನೆ ಅಂತದ್ದು. ಏಕೈಕ ದೇವಸ್ಥಾನ ಅಂತ ಹೇಳಿದ್ರೆ ನಮ್ಮ ಭಂಡೂರೇಶ್ವರಿ ದೇವಸ್ಥಾನ ಭೂತಾರಾಧನೆ ನಡೆಯುವಂತ ಕ್ಷೇತ್ರ. ಹಾಗಾಗಿ ಪ್ರತಿ ಅಮಾವಾಸ್ಯೆಯಂದು ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಪ್ರಾಪ್ತಿಗಾಗಿ, ಅದೇ ಪ್ರಕಾರವಾಗಿ ವಾಮಾಚಾರ ಪ್ರಯೋಗದಿಂದ ಸಮಸ್ಯೆಯನ್ನ ಅನುಭವಿಸುತ್ತಿರುವಂತಹ ಭಕ್ತಾದಿಗಳು ಭೂತಕೋಲದಲ್ಲಿ ಬಂದು ತಮ್ಮ ಇಷ್ಟಾರ್ಥಗಳಿಗೆ ಸಂಬಂಧಪಟ್ಟಂತೆ ಭೂತನಲ್ಲಿ ಹರಕೆಯ ರೂಪದಲ್ಲಿ, ಅಂದ್ರೆ ಭೂತನಿಗೆ ಅಮಾವಾಸ್ಯೆ ಎಂದು ಹರಕೆಯನ್ನ ನೀಡೋದು, ಆಹಾರವನ್ನು ನೀಡೋದು. ನಾವಿಲ್ಲಿ ಭೂತನಿಗೆ ಅಮಾವಾಸ್ಯೆ ಎಂದು ಹರಕೆಯ ರೂಪದಲ್ಲಿ ರಕ್ತಪಾನವನ್ನು ನೀಡ್ತೇವೆ. ಅಂದ್ರೆ ಕೋಳಿ ಬಲಿಯನ್ನ, ಕುರಿ ಬಲಿಯನ್ನ, ಮತ್ತೆ ಕುಂಬಳಕಾಯಿಯನ್ನ, ಮೊಟ್ಟೆ ನೈವೇದ್ಯವನ್ನ, ಹಾಗೆ ವಿಶೇಷವಾಗಿ ನಾನಾ ರೀತಿಯಲ್ಲಿ ನೈವೇದ್ಯವನ್ನ ಸಮರ್ಪಣೆ ಮಾಡ್ತೇವೆ. ಆ ನೈವೇದ್ಯವನ್ನ, ಆಹಾರವನ್ನ ಭೂತನಿಗೆ ಕೊಟ್ಟು ತಮ್ಮ ಮನಸಂಕಲ್ಪವನ್ನ ಬಂದಂತ ಭಕ್ತಾದಿಗಳು ಪ್ರಾಪ್ತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ವಿಶೇಷವಾಗಿ ಇವಳು ಸಂತಾನಕ್ಕೆ ಹೆಸರಾಗಿ ನಿಂತಿದ್ದಾಳೆ. ವಿವಾಹ ಆಗಿ ಯಾವ ದಂಪತಿಗಳಿಗೆ ಸಂತಾನ ಆಗಿಲ್ವೋ ಅಂತ ದಂಪತಿಗಳು ಹುಣ್ಣಿಮೆ ದಿನ ವಿಶೇಷವಾಗಿ ಸಂತಾನ ಆಗದಿದ್ದಂತ ಭಕ್ತಾದಿಗಳಿಗೆ ಆ ವಿಶೇಷವಾಗಿ ಹುಣ್ಣಿಮೆ ದಿನ ಪೂಜೆ ಪುನಸ್ಕಾರಗಳು ನಡೀತದೆ. ಆ ಹುಣ್ಣಿಮೆ ನಡೆಯುವಂತ ಪೂಜೆಯಲ್ಲಿ ಸಂತಾನ ಆಗದೆ ಇರುವಂತ ಭಕ್ತಾದಿಗಳು ಪಾಲ್ಗೊಂಡು ಆ ಪ್ರಸಾದವನ್ನು ಸ್ವೀಕಾರ ಮಾಡಿದ್ರೆ ಸಂತಾನ ಆಗ್ತದಂತೆ ಅವಳು ಕೊಟ್ಟಂತ ವಾಕ್ಯ. ಇದುವರೆಗೆ ಸಾವಿರಾರು ಜನರಿಗೆ ಸಂತಾನ ಭಾಗ್ಯವನ್ನು ಕೊಟ್ಟಿದ್ದಾಳೆ, ಸಾವಿರಾರು ಜನರಿಗೆ ಕೊಟ್ಟಿದ್ದಾಳೆ ಸಂತಾನ ಫಲವನ್ನು ಅವಳು. ಹಾಗೆ ಮತ್ತೆ ವಿಶೇಷವಾಗಿ ಹೇಳ್ಬೇಕು ಅಂತ ಆದ್ರೆ ಪಲ್ಲಕ್ಕಿಯನ್ನ ಏರಿ ಸಂಚಾರಕ್ಕೆ ಹೋಗ್ತಾಳೆ ದೇವಿ. ಸಂಕ್ರಾಂತಿ ಎಂದು ಉತ್ಸವ ಆಗ್ತದೆ. ಹದ್ನಾಲ್ಕನೇ ತಾರೀಕಿಂದ ಪ್ರತಿ ವರ್ಷ ಹದಿನೆಂಟನೇ ತಾರೀಕು ನಾಲ್ಕು ನಾಲ್ಕರಿಂದ ಐದು ದಿನಗಳ ಕಾಲ ಕೆಂಡ ಸೇವೆಗಳು ಮತ್ತೆ ಆ ಹರಕೆ ಸೇವೆಗಳು ಸಂಕ್ರಾಂತಿಯನ್ನು ನಡೀತವೆ ಕ್ಷೇತ್ರದಲ್ಲಿ. ಆ ಉತ್ಸವಕ್ಕೆ ಸಂಬಂಧಪಟ್ಟಂತೆ ಮೂರರಿಂದ ನಾಲ್ಕು ತಿಂಗಳ ಮುಂಚಿತವಾಗಿ ಶ್ರೀದೇವಿ ಚಾಮುಂಡೇಶ್ವರಿ ದೇವಿ ಏನಿದ್ದಾಳೆ ಪಲ್ಲಕ್ಕಿಯನ್ನು ಏರಿ ಕ್ಷೇತ್ರಕ್ಕೆ ಎಲ್ಲೆಲ್ಲಿಂದ ಭಕ್ತಾದಿಗಳು ಬರ್ತಾರೋ ಅವರೆಲ್ಲರ ಗ್ರಾಮಕ್ಕೆ, ಮನೆಗಳಿಗೆ ಸಂಚಾರ ಮಾಡಿ ಅವರು ನೀಡುವಂತಹ ಕಾಣಿಕೆಯನ್ನ, ಹೊರೆ ಕಾಣಿಕೆಯನ್ನ ಸಂಪೂರ್ಣವಾದಂತ ರೀತಿಯಲ್ಲಿ ಸ್ವೀಕಾರ ಮಾಡಿ ಕ್ಷೇತ್ರಕ್ಕೆ ತಂದು ಅದರಿಂದ ಉತ್ಸವವನ್ನ ಮಾಡ್ತಾಳೆ. ಅಲ್ಲಿಂದ ತಂದಂತಹ ಏನು ಅಕ್ಕಿ ಕಾಯಿಯನ್ನ ಹದಿನೆಂಟನೇ ತಾರೀಕಿಗೆ, ಜನವರಿ ಪ್ರತಿ ವರ್ಷ ಹದಿನೆಂಟನೇ ತಾರೀಕಿಗೆ ಇಲ್ಲಿ ನಾವು ಭಿಕ್ಷಾಟನೆ ಅಂತ ಮಾಡ್ತೇವೆ. ತಂದಂತ ಅಕ್ಕಿಯನ್ನ ಯಾರಿಗೆ ಬೇಕಾದ್ರೂ ಬಂದಂತ ಯಾವುದೇ ಭಕ್ತಾದಿಗಳು ಬೇಕಾದ್ರೂ ಎಷ್ಟು ಬೇಕಾದ್ರೂ ಪಡ್ಕೊಂಡು ಹೋಗ್ಬೋದು, ದಾನವಾಗಿ ನೀಡ್ತೇವೆ. ಅವ್ರು ಕೊಟ್ಟಂತ ವಾಕ್ಯ. ಆ ಭಿಕ್ಷೆಯನ್ನು ಯಾರು ಬೇಡ್ತಾರೋ, ತಕೊಂಡೋಗಿ ಮನೇಲಿ ಇಡ್ತಾರೋ ಅವರ ಮನೆತನಕ್ಕೆ ಸಂಬಂಧಪಟ್ಟಂತೆ ಎಂದಿಗೂ ಕೂಡ ತಲೆ ತಲೆಮಾರಿಗೂ ಅನ್ನಕ್ಕೆ ಸಂಬಂಧಪಟ್ಟಂತೆ ಬರಬರುವಿಲ್ಲ ಅಂತ ಅವರ ವಾಕ್ಯ. ಅಂತದ್ದು ಎಷ್ಟೋ ಪವಾಡಗಳು ನಡೆದಿದೆ. ಹಿಂದಿನ ವರ್ಷ ಅಲ್ಲ, ಅದರ ಒಂದು ವರ್ಷ ಮುಂಚೆ ಆ ಅದೇ ಭಿಕ್ಷಾಟನೆಯಲ್ಲಿ ಪಡೆದಂತ ಅಕ್ಕಿ ಮನೇಲಿ ತಕೊಂಡೋಗಿ ಇಟ್ಟಿದ್ರು. ಇಟ್ಟ ಇಲ್ಲೇ ಹೊನ್ನಾವರದಲ್ಲಿ ಸಮೀಪ. ಆ ಅದೇ ಅಕ್ಕಿ ಸೂರ್ಯೋದಯ ಆದ ನಂತರವಾಗಿ ಸಕ್ಕರೆಯಾಗಿ ಪರಿವರ್ತನೆ ಆದಂತ ನಿದರ್ಶನಗಳು ಇದೆ. ಹೀಗೆ ನಾನಾ ರೀತಿ ಪವಾಡಗಳನ್ನು ಅವಳು ಮಾಡ್ತಾ ಬಂದಿದ್ದಾಳೆ.
ಮತ್ತೆ ನಾನು ಇಲ್ಲಿ ನೋಡಿದ್ದು ಇವತ್ತು ಏನು ಅಂದ್ರೆ, ಪಲ್ಲಕ್ಕಿ ಉತ್ಸವ ಮಾಡಿ ಆ ಹೊರಗಡೆ ಕರ್ಕೊಂಡ್ ಹೋದ್ರಿ.
ಹ್ಮ್ ಹ
ಆ ಕರ್ಕೊಂಡ್ ಹೋಗ್ಬೇಕಾದ್ರೆ ಇಲ್ಲಿ ಮಾಡಿ ಪೂಜೆ ಮಾಡುವಂತವ್ರು, ಇಲ್ಲಿ ಸೇವೆ ಮಾಡುವಂತವ್ರು, ಆ ಮೈ ಮೇಲೆ ದೇವ್ರು ಬರುವಂತದ್ದಿದೆ.
ಹ ಹ
ಅದು ಏನಕ್ಕೋಸ್ಕರ, ಅದು ಯಾವ ತರ ನಡ್ಕೊಂಡ್ ಬಂದಿದೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಈಗ ಈಗ ಭಕ್ತರು ಇಲ್ಲಿ ಬರ್ತಾರೆ, ಹ್ಮ್ ಕಷ್ಟ ಕಾರ್ಪಣ್ಯದ ನಿವಾರಣೆಗಾಗಿ ಬರ್ ಭಕ್ತರು ಬರ್ತಾರೆ.
ಹ್ಮ್
ಕ್ಷೇತ್ರದ ಧರ್ಮದರ್ಶಿಗಳ ಒಂದು ವಿಚಾರ ಏನು ಅಂತಂದ್ರೆ, ನಮ್ಮ ಸನಾತನ ಧರ್ಮ ಏನಿದೆ, ಹಿಂದೂ ಸನಾತನ ಧರ್ಮ, ಅದು ನಾಶದತ್ತ ಹೋಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಆ ಧರ್ಮವನ್ನ ಸಂಘಟನೆ ಮಾಡಬೇಕು, ಅದರಿಂದ ನಮ್ಮ ಸಂಘಟನೆಯಿಂದ ಮಾಡಿ ನಾಲ್ಕಾರು ಜನರಿಗೆ ಒಳಿತನ್ನ ಬೇಯಬೇಕು ಅನ್ನೋದು ಅವರ ಮೂಲ ಉದ್ದೇಶ. ಹಾಗಾಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೊಂದು ಬೆಂದಂತ ಭಕ್ತಾದಿಗಳು ಏನ್ ಬಂದಿರ್ತಾರೆ, ಆ ಭಕ್ತಾದಿಗಳಿಗೆ ಸಂಬಂಧಪಟ್ಟಂತೆ ಅವರವರ ಕುಟುಂಬವನ್ನು ನಡೆಸುವಂತ ದೈವತಾ ಶಕ್ತಿಗಳು ಇರ್ತವೆ ಮನೆಯಲ್ಲಿ. ಆ ದೈವತಾ ಶಕ್ತಿಗೆ ಬೇಕಾದಂತ ಬಲವನ್ನ, ಚೈತನ್ಯವನ್ನ ಕೊಟ್ಟು ಅವರ ಯಾವ ಕುಟುಂಬದಿಂದ ಬಂದಿರ್ತಾರೆ ಅವರ ದೇಹದ ಮೇಲೆ ಆ ಶಕ್ತಿಯನ್ನ ಆಹ್ವಾನಿಸ್ಕೊಡ್ತಾರೆ. ಅದರ ಹೊರತಾಗಿ ದೇವಿಯಲ್ಲಿದ್ದಂತ ಶಕ್ತಿಯನ್ನು, ದೇವಿ ಹತ್ರ ಇದ್ದಂತ ಪರಿವಾರ ಶಕ್ತಿಯನ್ನು ಅವ್ರಿಗೆ ದಾನವಾಗಿ ನೀಡ್ತಾರೆ ನೀಡ್ತಾರೆ. ಅದು ಆ ಕುಟುಂಬವನ್ನು ನಡ್ಸ್ಕೊಂಡು ಹೋಗ್ತದೆ. ಹೇಗಂತಂದ್ರೆ, ಈಗ ಒಬ್ರಿಗೆ ಕೊಟ್ಟಂತ ಶಕ್ತಿ ಅವ್ರ ಮನೆಯಲ್ಲಿ ಏನಾದ್ರೂ ಸಮಸ್ಯೆ ಆಯ್ತು, ಆಗ ಇಲ್ಲಿಗೆ ಬರ್ಬೇಕು ಅಂತ ಹೇಳಿಲ್ಲ. ಆ ಶಕ್ತಿಯನ್ನು ಅವ್ರ ಮನೇಲಿ ಅವ್ರು ಆಕರ್ಷಣೆ ಮಾಡಿದಂತ ಪ್ರಕಾರವಾಗಿ ಅಲ್ಲಿದ್ದಂತ ಸಮಸ್ಯೆನ ಅವ್ರು ಕಳ್ಕೊಂಡು ಹೋಗ್ತಾರೆ.
ಯಾವುದೇ ಸಮಸ್ಯೆ
ಯಾವುದೇ ಸಮಸ್ಯೆ ಇದ್ರು ಅವ್ರ ಮನೆಯಲ್ಲಿ ಅವರ ಆಕರ್ಷಣೆ ಮಾಡ್ಕೊಂಡ್ರೆ ಅಲ್ಲಿದ್ದಂತ ಸಮಸ್ಯೆಯನ್ನು ಎಲ್ಲಾ ದಿನಕ್ಕೂ ಎಲ್ಲೆಲ್ಲಿಂದಲೂ ಬರ್ತಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ, ಹಾಗೆ ದೇಶದ ಮೂಲೆ ಮೂಲೆಯಿಂದನೂ ಬರ್ತಾ ಇದ್ದಾರೆ. ಮುಂಬೈ, ಗೋವಾ, ಗುಜರಾತ್, ಹೀಗೆ ಕೇರಳ, ತಮಿಳುನಾಡು, ಹಾಗಾಗಿ ದೂರ ದೂರದಿಂದ ಬರ್ಲಿಕ್ಕೆ ಸಾಧ್ಯ ಇಲ್ಲ ಪುನಃ ಪುನಃ. ಹಾಗಾಗಿ ಅವರವರ ದೈವ ಶಕ್ತಿಯನ್ನು ಅವರವ್ರಿಗೆ ಜಾಗೃತ ಮಾಡಿ ಇಟ್ಟಿರ್ತಾರೆ. ಅಲ್ಲಲ್ಲೇ ಅವರು ಅದನ್ನ ಆಕರ್ಷಣೆ ಮಾಡ್ಕೊಂಡು ಆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವಂತ ಒಂದು ಉದ್ದೇಶದಿಂದ ಮತ್ತೆ ಧರ್ಮ ಸಂಘಟನೆ ಆಗ್ಬೇಕು ಅನ್ನೋ ಉದ್ದೇಶದಿಂದ ಆ ಕಾರ್ಯವನ್ನು ಮಾಡ್ತಾ ಬಂದಿದ್ದಾರೆ.
ಇಲ್ಲಿ ಶಕ್ತಿ ಪೀಠವಾಗಿ ನೆಲೆಸಿರುವಂತದ್ದು ಅಮ್ಮ ಬಂಡೂರು.
ಅಮ್ಮ ಭಂಡೂರೇಶ್ವರಿ ಅದು ಹುತ್ತ ರೂಪದಲ್ಲಿ ನೆಲೆಯಾಗಿದ್ದಾಳೆ.
ಹಾ, ಅಂದ್ರೆ ಹಿಂದ್ಗಡೆ ಹುತ್ತದಿರ್ಬೋದು,
ಹುತ್ತ ಅದು ಪೂರ್ತಿ ಹುತ್ತ, ಹಿಂದ್ಗಡೆ ಹುತ್ತ ಅಲ್ಲ, ಅದು ಎಲ್ಲವೂ ಹುತ್ತ.
ಎಲ್ಲವೂ ಹುತ್ತ.
ಹುತ್ತ ಹುತ್ತಕ್ಕೆ ಅಲಂಕಾರ, ಸೀರೆ ಉಡಿಸಿ ಅಲಂಕಾರ ಮಾಡ್ತಾ ಇದ್ದೀವಿ.
ಹಾ, ಅದೇ ಲಕ್ಷ್ಮಿ.
ಇದು ಲಕ್ಷ್ಮೀ ವಿಗ್ರಹ. ಹಾ, ಅದು ಪ್ರತಿಷ್ಠಾಪನೆ ಆಗಿಲ್ಲ, ದೇವಿ ಹುತ್ತದಲ್ಲೇ ಇದ್ದಾಳೆ. ಅವಳು ಆದಿಶಕ್ತಿಯಾಗಿ ಅವಳು ಕೊಟ್ಟಂತ ವಾಕ್ಯ, ನಾನು ಆದಿಶಕ್ತಿಯಾಗಿ ಹುತ್ತದಲ್ಲಿ ನಿಂತು ಬಂದಂತ ಭಕ್ತಾದಿಗಳ ಕಷ್ಟವನ್ನು ನಿವಾರಣೆ ಮಾಡ್ತೇವೆ ಅವಳು ಕೊಟ್ಟಂತ ವಾಕ್ಯ. ಹಾಗಾಗಿ ಆದಿಶಕ್ತಿಯಾಗಿ ಹುತ್ತದಲ್ಲೇ ಇದ್ದಾಳೆ ಅವಳು.
ಹಿಂಗೆ ನಾನು ನೋಡ್ದೆ ಎಷ್ಟೋ ಕಡೆ ಎಷ್ಟೋ ದೂರ ಊರದಿಂದ ಬಂದು ಅಮಾವಾಸ್ಯೆ ಟೈಮಲ್ಲಿ ಬಂದು ದೇವ್ರ ದರ್ಶನ ಮಾಡ್ತಾ ಇದಾರೆ. ಅಲ್ಲಿ ಕೋಲ ಸೇವೆ ಆಗಿರ್ಬೋದು, ಇಲ್ಲಿ ಅಮ್ಮನವ್ರ ಸೇವೆ ಆಗಿರ್ಬೋದು, ಬಂದು ಮಾಡ್ಬಿಟ್ಟು ಅವ್ರು ಸ್ವಇಚ್ಛೆಯಿಂದ ಮಾಡಿ ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ?
ಹೌದು, ನಿಜ. ಆ ನಾವು ಯಾರನ್ನು ಬಲವಂತವಾಗಿ ಬನ್ನಿ ನಮ್ಮ ಕ್ಷೇತ್ರ ಅಂದ್ರೆ ಯಾರನ್ನು ಬಲವಂತವಾಗಿ ಯಾರನ್ನು ಅವರವರ ಮನಸ್ಸ ಇಚ್ಛೆ ಅಲ್ಲಿದ್ದಂತ ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಅವರ ಶಕ್ತಿಯನ್ನ ಅರಿತು ರಾಜ್ಯದ ಮೂಲೆ ಮೂಲೆಯಿಂದ ಇರ್ಬೋದು, ದೇಶದ ಮೂಲೆ ಮೂಲೆಯಿಂದ ಇರ್ಬೋದು, ಸಾವಿರಾರು ಸಂಖ್ಯೆಯಲ್ಲಿ ಬಂದು, ಸಹಸ್ರ ಸಂಖ್ಯೆಯಲ್ಲಿ ಬಂದು ಅವರ ದರ್ಶನವನ್ನ ಪಡೆದು ಪುನೀತರಾಗ್ತಾ ಇದ್ದಾರೆ ಇವತ್ತಿನ ದಿನದಲ್ಲಿ. ಇದು ಪ್ರಾರಂಭದಲ್ಲಿ ಒಂದೊಂದು ಹನ್ನೆರಡು ವರ್ಷದ ಹಿಂದೆ ಸೋಗಿ ಚಪ್ಪರ, ಈ ಸೋಗಿ ಚಪ್ಪರದಿಂದ ಇದ್ದಂತ ದೇವಾಲಯ ಹನ್ನೆರಡು ವರ್ಷದ ನಂತರವಾಗಿ ಈ ಹಂತಕ್ಕೆ ಬಂದು ನಿಂತಿದೆ. ಅಂದ್ರೆ ಭಕ್ತಾದಿಗಳ ಸಹಕಾರ, ಭಕ್ತಾದಿಗಳ ಒಂದು ಏನು ಸಹಕಾರ ನೀಡಿದ್ದಾರೆ, ಅದರ ಮೂಲಕವಾಗಿ ದೇವಿ ಈ ಹಂತಕ್ಕೆ ಬಂದ. ಮುಂದೂ ಕೂಡ ಇನ್ನೂ ಭಕ್ತಾದಿಗಳ ಸಹಕಾರದ ಮೂಲಕ ಇನ್ನು ಉನ್ನತವಾದಂತ ಹಂತದಲ್ಲಿ ಬೆಳೀತದೆ ಅನ್ನುವಂತ ನಂಬಿಕೆ ಇದೆ. ನಡ್ಸ್ಕೊಂಡು ಹೋಗ್ತಾಳೆ ಅವಳು.
ಇವಾಗ ಪಲ್ಲಕ್ಕಿ ಅಂದಿದ ತಕ್ಷಣ ಪಲ್ಲಕ್ಕಿದು ಅದು ಅದ್ರ ಪವಾಡ ಸ್ವಲ್ಪ ಒಂಚೂರು ನಮ್ಗೆ ಹೇಳಿ. ಯಾಕಂದ್ರೆ ಅದು ಅದ್ ಎತ್ಕೊಂಡಿದ ತಕ್ಷಣನೇ ಅದು ಹತ್ತು ಜನ ಇಟ್ಕೊಂಡ್ರು ಇಟ್ಕೊಳ್ಳೋದಿಕ್ಕಾಗಲ್ಲ ಅಮ್ಮನ, ಅಷ್ಟು ಶಕ್ತಿ ಇದೆ ಅಮ್ಮಂಗೆ.
ಪಲ್ಲಕ್ಕಿ ಪವಾಡ ಹೇಳ್ಬೇಕು ಅಂತ ಹೇಳಿದ್ರೆ ಅದನ್ನ ಪಲ್ಲಕ್ಕಿ ಪಲ್ಲಕ್ಕಿಯಲ್ಲಿ ಚಾಮುಂಡೇಶ್ವರಿ ಮೂರ್ತಿ ಮತ್ತೆ ವೀರಾಂಜನೇಯನ ಮೂರ್ತಿ, ಎರಡು ಮೂರ್ತಿ ವಿಗ್ರಹ ಅದನ್ನಿಟ್ಟು ಪೂಜೆ ಪುನಸ್ಕಾರವನ್ನ ಮಾಡಿ ಪಲ್ಲಕ್ಕಿಯನ್ನು ಎಬ್ಬಿಸ್ತೀವಿ.
ಅದು ಏನ್ ಬಂತು ವೀರಾಂಜನೇಯ ಸ್ವಾಮಿ ಮತ್ತೆ ಚಾಮುಂಡೇಶ್ವರಿ ವಿಗ್ರಹ, ಅದು ಏನ್ ಏನಕ್ಕೋಸ್ಕರ ಬಂತು ಅಲ್ಲಿ?
ಅದನ್ನ ಯಾಕಾಗಿ ಪಲ್ಲಕ್ಕಿಯಲ್ಲಿ ಬಂತು ಅಂತನ, ಚಾಮುಂಡೇಶ್ವರಿ ಮೂರ್ತಿ ಏನಿತ್ತು ಇದು ದೇವಿಯ ಉತ್ಸವ ಮೂರ್ತಿ.
ಹ್ಮ್.
ಅಂದ್ರೆ ಆಗ್ಲೇ ಹೇಳಿದೆ ನಾನು, ಮಯೂರವರ್ಮನ ಕಾ ಆಳ್ವಿಕೆಯಲ್ಲಿ ವೈಭವದಿಂದ ಮೆರೆದಾಡುವಂತ ದೇವಾಲಯ ಧರ್ಮ ಸಂಘರ್ಷದಲ್ಲಿ ಅದು ನಾಶವಾಯ್ತು.
ಹಾ.
ನಮ್ಮ ಕ್ಷೇತ್ರದ ಧರ್ಮದರ್ಶಿಗಳೇನಿದ್ದಾರೆ ಇದ್ದಾರೆ ಪ್ರಶಾಂತ್ ಗುರೂಜಿಯವರು, ಅವರ ಸ್ವಪ್ನದಲ್ಲಿ ದೇವಿ ದೇವಾಲಯ ಪ್ರಾರಂಭವಾದ ಒಂದು ವರ್ಷದಲ್ಲಿ ಸ್ವಪ್ನದಲ್ಲಿ ಬಂದು ಬೆಟ್ಟದ ತುದಿಯಲ್ಲಿ ಒಂದು ಜಾಗದಲ್ಲಿ ನಾನು ಮಣ್ಣಿನಡಿಯಲ್ಲಿ ಸಿಲುಕಿಕೊಂಡಿದ್ದೇನೆ, ನನ್ನನ್ನ ಎಬ್ಬಿಸು ಉತ್ಸವಕ್ಕೆ ಅಂತೇಳಿ ಸ್ವಪ್ನದಲ್ಲಿ ಸೂಚನೆ ಕೊಟ್ಟು, ಅದೇ ಸೂಚನೆಯ ಮೇರೆಗೆ ಅವ್ರು ಹೋಗಿ ಆ ಮೂರ್ತಿಯನ್ನು ಎತ್ತು ತಂದು ಪಲ್ಲಕ್ಕಿಯನ್ನ ಮಾಡಿ ಅವ್ರು ತಂದಿಟ್ಟಾಗ ನನಗೆ ಪಲ್ಲಕ್ಕಿ ಆಗ್ಬೇಕು, ನಾನು ಪಲ್ಲಕ್ಕಿಯಲ್ಲಿ ಆರಾಧಿಸುವಳು ಅಂತ ವಿಚಾರವನ್ನು ಕೊಟ್ಟ ನಂತರವಾಗಿ ಪಲ್ಲಕ್ಕಿಯನ್ನು ಮಾಡಿದ್ರು.
ಎಬ್ಬಸ್ತು. ಹ್ಮ್.
ನಂತರವಾಗಿ ಪಲ್ಲಕ್ಕಿಯಲ್ಲಿ ಅವಳನ್ನು ಪ್ರತಿಷ್ಠೆ ಮಾಡಿದ್ರು.
ಹ್ಮ್.
ಅದರ ನಂತರವಾಗಿ ಪಲ್ಲಕ್ಕಿಯನ್ನು ಏರಿ ಮನೆ ಮನೆಗೆ ಹೋಗಿ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡ್ತಾ ಬಂದಿದ್ದಾರೆ.
ಅದೇ ದಿವ್ಸಕ್ಕೆ ಮೂರ್ ನಾಲ್ಕ್ ಮನೆಗ್ ಹೋಗ್ತಾರೆ, ಸಾಧ್ಯವಾದ್ರೆ ಒಂದ್ ಐದಾರ್ ಮನೆಗೆ ಹೋಗ್ತಾರೆ.
ಹೌದು, ಐದಾರು ಮನೆ ಜಾಸ್ತಿನೇ ಹೋಗುತ್ತೆ. ಇಡೀ ಐದಾರು ಅಂತ ಹೇಳಲ್ಲ, ಇಡೀ ಗ್ರಾಮದಲ್ಲಿ ಎಂಬತ್ತು ತೊಂಬತ್ತು ನೂರು ಮನೆಗಳನ್ನು ಕೂಡ ಸಂಚಾರ ಮಾಡಿ ಬಂದಿದ್ದುಂಟು.
ನಮ್ಮ ಈ ಉತ್ತರ
ಪೂಜೆ ಮಾಡಿಸ್ ಮಾ- ಪೂಜೆಗೋಸ್ಕರ ಹೋಗ್ತಾರಾ, ಇಲ್ಲ ಅಂತಂದ್ರೆ ಅವ್ರ ಮನೆಗ್ ಹೋಗ್ಬೇಕು, ಅವ್ರ ಕಷ್ಟ ಪರಿಹಾರ ಮಾಡ್ಬೇಕು ಅಂತ ಹೋಗ್ತಾರ?
ಪ್ರತಿಫಲಾಪೇಕ್ಷೆ ಇಟ್ಟು ಹೋಗ್ತಿಲ್ಲ. ಏನಂತಂದ್ರೆ ಈಗ ಒಂದು ಭಕ್ತಾದಿಗಳ ಮನೆಯಲ್ಲಿ ಏನೂ ಅವಳಿಗೆ ದಾನವಾಗಿ ಕೊಡ್ಲಿಕ್ಕೆ ಏನೂ ಇರೋದಿಲ್ಲ.
ಹ್ಮ್.
ಅಂತವರಂದ್ರೆ ಅವಳಿಗೆ ಬಹಳ ಪ್ರೀತಿ. ಈ ಹಣಕ್ಕಾಗಲಿ ಕಾಣಿಕೆಗಾಗಲಿ ಅದು ಯಾವ್ದನ್ನು ಆಸೆ ಪಟ್ಟು ಹೋಗಲ್ಲ. ಯಾರ ಮನೆಯಲ್ಲಿ ಏನು ಇರೋದಿಲ್ವೋ ಅಂತವರ ಮನೆಗೆ ಅವಳು ಜಾಸ್ತಿ ಹೋಗೋದು.
ಅವ್ರು ಕೇಳಿದ್ದು ಬರೀ ಅರ್ಶಿನ ಕುಂಕುಮ ಸೀರೆ ಕೊಡಿ.
ಅಂತವ್ರ ಅ- ಅಷ್ಟೇ. ಅವಳಿಗೆ ಏನ್ ಬೇಕು? ಅರಿಶಿನ ಕುಂಕುಮ, ಸೀರೆನೂ ಕೇಳಲ್ಲ.
ಹಾ.
ಅರಿಶಿನ ಕುಂಕುಮವನ್ನು ಕೊಟ್ರೆ ಅವಳು ಸಂಪೂರ್ಣ ಸಂಪ್ರೀತಳಾಗ್ತಾಳೆ.
ಹ್ಮ್. ಹ್ಮ್.
ಅದನ್ನ ಹೊರತಾಗಿ ಅವಳು ಏನನ್ನೂ ಆಸೆ ಪಟ್ಟು ಹೋಗೋಳಲ್ಲ. ಅವಳಿಗೆ ಜನರ ಉದ್ಧಾರ ಆಗ್ಬೇಕು ಅಷ್ಟೇ,
ಹ್ಮ್. ಜನರಿಗೆ ಒಳ್ಳೇದ್ ಮಾಡು.
ಜನರಿಗೆ ಒಳ್ಳೇದಾಗ್ಬೇಕು ಅಷ್ಟೇ. ಅವಳಿಂದ ಜನರಿಗೆ ಒಳ್ಳೇದಾಗ್ಬೇಕು ಅನ್ನೋಂಥ ಉದ್ದೇಶ ಅವಳದು.
ಇಷ್ಟೆಲ್ಲ ಮಾಹಿತಿ ನೀಡಿದ್ದೀನಿ.